ಹೆಸರು ಎಂ ಗೋವಿಂದಪ್ಪ ಅಂತ. ನಾನು ಇದೇ ಕಾವೇರಿ ಭವನ್ ಟೆಂಡ್ರಿಂಗ್ ಆ್ಯಂಡ್ ಪ್ರೊಕ್ಯೂರ್ಮೆಂಟಲ್ಲಿ ಹಿರಿಯ ಆಪ್ತ ಕಾರ್ಯದರ್ಶಿಯಾಗಿ ಲಾಸ್ಟ್ ಇಯರ್ ಇಪ್ಪತ್ನಾಲ್ಕರಲ್ಲಿ ನಿವೃತ್ತಿ ಹೊಂದಿದ್ದೇನೆ. ಪ್ರತಿ ವರ್ಷ ಸಹಿತ ಇಲ್ಲಿ ಪ್ರಾಥಮಿಕ ಸಮಿತಿ ವತಿಯಿಂದ ಅಧಿಕಾರಿಗಳು ಮತ್ತು ನೌಕರ ಬಾಂಧವರೆಲ್ಲರೂ ವಿಜೃಂಭಣೆಯಿಂದ ಗಣೇಶನ ಪ್ರತಿಮೆ ಇಟ್ಟು, ಸೇಮ್ ಏನು ಈ- ಇವತ್ತು ಗಣೇಶನ ಇಡ್ತೀರಿ, ಇವತ್ತು ಸಂಜೆನೇ ನಾವು ಅದನ್ನು ವಿಸರ್ಜನೆ ಮಾಡೋಂಥ ಪ್ರವೃತ್ತಿ ಹಮ್ಮಿಕೊಂಡು ಯಶಸ್ವಿಯಾಗಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇಲ್ಲೇನು ಸ್ನೇಹಿತರು, ನೀವೊಂದು ಏನಾದರೂ ಒಂದು ಸಂದೇಶ ಹೇಳಿ ಅಂತ ಹೇಳಿದ್ರು. ಇವತ್ತೊಂದು ಈ ಗಣೇಶನ ಕಾರ್ಯಕ್ರಮ ನಿಜಕ್ಕೂ ತುಂಬ ಯಶಸ್ವಿಯಾಗಿ ಮಾಡಿದ್ದಾರೆ ಎಲ್ಲ ಅಧಿಕಾರಿಗಳು ಮತ್ತು ನೌಕರ ಬಾಂಧವರು. ಮತ್ತು ಏನು ನಮ್ಮ ನೌಕರರ ಸಂಘದ ಪದಾಧಿಕಾರಿಗಳಿದ್ದಾರೆ ಮತ್ತು ಪ್ರಾಥಮಿಕ ಸಮಿತಿ ಪದಾಧಿಕಾರಿಗಳಿದ್ದಾರೆ, ತುಂಬ ಚೆನ್ನಾಗಿ ಮಾಡಿ, ಅಚ್ಚುಕಟ್ಟಾಗಿ ಆಯೋಜಿಸಿ, ಊಟದ ವ್ಯವಸ್ಥೆ ಎಲ್ಲ ಸಹಿತ ಚೆನ್ನಾಗಿ ವ್ಯವಸ್ಥೆ ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ದಾರೆ. ಎರಡು ಮಾತನಾಡಲು ಪ್ರಾಥಮಿಕ ಸಮಿತಿಯ ನೌಕರರಿಗೆಲ್ಲರಿಗೂ ನಾನು ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಬೆಳಗ್ಗೆ ಪೂಜೆಗೆ ಯಾರಾದರೂ ಗೆಸ್ಟ್ಗಳು ಬಂದಿದ್ರ ಸರ್?
ಆ ಪೂಜೆಗೆ ಕಾರ್ಯಕ್ರಮಕ್ಕೆ ನಮ್ಮ ನೌಕರ ಸಂಘದ ಅಧ್ಯಕ್ಷರು ಮತ್ತು ಇಲ್ಲಿ ನಮ್ಮ ಕೆ ಪಿ ಟಿ ಸಿ ಎಲ್ನ ನಿರ್ದೇಶಕರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರುಗಳು ಮತ್ತು ನಿರ್ದೇಶಕರು ಹಣಕಾಸು ಇವರೆಲ್ಲ ಇದ್ದು ಆ ಒಂದು ಪೂಜಾ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು.
Thank you.